ಇದು ಸಾರಿಗೆ ಇಲಾಖೆ ಪ್ರಾದೇಶಿಕ ಸಾರಿಗೆ ಕಚೇರಿ ಹಾಸನ ವತಿಯಿಂದ ಒಂದು ಜಿಲ್ಲೆಯ ಎಲ್ಲ ವಾಹನ ಮಾಲೀಕರಿಗೆ ಒಂದು ಸಿಹಿ ಸುದ್ದಿ. ನಮ್ಮ ಘನ ಸರ್ಕಾರವು ನಮ್ಮ ಕಚೇರಿ ವತಿಯಿಂದ ವಾಹನಗಳ ಮೇಲೆ ದಾಖಲಾಗಿರುವಂತಹ ಮೊಕದ್ದಮೆಗಳ ಪ್ರಕರಣಗಳನ್ನು ಇತ್ಯರ್ಥಕ್ಕೋಸ್ಕರ ಸಾವಿರದ ಒಂಬೈನೂ ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ತೆರಡನೇ ಇಸ್ವಿಯಿಂದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರವರೆಗೆ ಸುಮಾರು ಮೂವತ್ತು ವರ್ಷಗಳ ಅವಧಿಯಲ್ಲಿ ನಮ್ಮ ಇಲಾಖೆ ಸಾರಿಗೆ ಇಲಾಖೆ ವತಿಯಿಂದ ಮಾ ದಾಖಲಿಸಿರುವಂಥ ಪ್ರಕರಣಗಳ ಇತ್ಯರ್ಥಕ್ಕಾಗಿ ಒಂದು ಮಾಲೀಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಐವತ್ತು ಪರ್ಸೆಂಟು ರಿಯಾಯಿತಿ ದರದಲ್ಲಿ ಮೊತ್ತವನ್ನು ದಂಡದ ಮೊತ್ತವನ್ನು ಪಾವತಿಸಿ ತಮ್ಮ ಪ್ರಕರಣವನ್ನು ಇತ್ಯರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಆದೇಶವನ್ನು ನಮ್ಮ ಘನ ಸರ್ಕಾರ ಹೊರಡಿಸಿದೆ. ಸರ್ಕಾರದ ಆದೇಶ ಸಂಖ್ಯೆ ಟಿ ಡಿ ಇಪ್ಪತ್ತೇಳು ಟಿ ಡಿ ಒ ಇಪ್ಪತ್ತು ಇಪ್ಪತ್ತ್ಮೂರು ಬೆಂಗಳೂರು, ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯ ಸಂಚಾರಿ ಇ ಚಲನ್ನಲ್ಲಿ ದಾಖಲಾಗಿರುವ ದಂಡದ ಪ್ರಕರಣಗಳು ಹಾಗೂ ಸಾರಿಗೆ ಇಲಾಖೆಯಲ್ಲಿ ತೊಂಬತ್ತು ತೊಂಬತ್ತೊಂದು ತೊಂಬತ್ತೆರಡರಿಂದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಅವಧಿಯಲ್ಲಿ ದಾಖಲಾಗಿ ಪಾವತಿಗೆ ಬಾಕಿ ಇರುವ ಪ್ರಕರಣಗಳ ಪ್ರಕರಣಗಳ ದಂಡದ ಮೊತ್ತದಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿ ನೀಡಿ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತ ಐದರಿಂದ ದಿನಾಂಕ ಹನ್ನೆರಡು ಹನ್ನೆರಡು ಇಪ್ಪತ್ತ ಐದರವರೆಗೆ ಕಾಲಾವಕಾಶ ನೀಡಿ ಆದೇಶಿಸಿದೆ. ಈ ಆದೇಶವನ್ನು ಆರ್ಥಿಕ ಇಲಾಖೆಯಲ್ಲಿ ಟಿಪ್ಪಣಿ ಸಂಖ್ಯೆ ಆ ಇ ಐವತ್ತೆರಡು ವೆಚ್ಚ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇ ದಿನಾಂಕ ಹತ್ತೊಂಬತ್ತು ಹನ್ನೊಂದು ಇಪ್ಪತ್ತೈದರಲ್ಲಿ ನೀಡಿರುವ ಸಹಮತಿ ಅನ್ವಯ ಹೊರಡಿಸಿದೆ ಅಂತೇಳಿ ನಮ್ಮ ಸರ್ಕಾರ ಒಂದು ನಮ್ಮ ಎಲ್ಲ ವಾಹನ ಮಾಲೀಕರಿಗೆ ಒಂದು ಅನುಕೂಲ ಮಾಡಿಕೊಟ್ಟಿದೆ. ಈ ಒಂದು ಇಪ್ಪತ್ತೆರಡು ದಿನಗಳ ಕಾಲಾವಕಾಶವನ್ನು ಕೊಟ್ಟಿದೆ. ದಯವಿಟ್ಟು ನಮ್ಮ ಹಾಸನ ಜಿಲ್ಲೆಯ ಎಲ್ಲ ವಾಹನ ಮಾಲೀಕರು ತಮ್ಮ ಮೇಲೆ ದಾಖಲಾಗಿರುವಂಥ ಪ್ರಕರಣಗಳನ್ನು ಇತ್ಯರ್ಥ ಮಾಡ್ಕೊಳ್ಳಿಕ್ಕೆ ಇದೊಂದು ಸುವರ್ಣಾವಕಾಶ. ಈ ಒಂದು ಸಂದರ್ಭವನ್ನು ಎಲ್ಲ ಮಾಲೀಕರು ಉಪಯೋಗಿಸಿಕೊಂಡು ತಮ್ಮ ಮೇಲೆ ಇಲಾಖೆಯಿಂದ ದಾಖಲಾಗಿರುವ ಎಲ್ಲ ಪ್ರಕರಣಗಳನ್ನು ಇತ್ಯರ್ಥ ಮಾಡಿಕೊಂಡು ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ನಮ್ಮ ಜಿಲ್ಲೆಯ ಎಲ್ಲ ವಾಹನ ಮಾಲೀಕರಲ್ಲಿ ಮನವಿಯನ್ನು ನಾವು ಇಲಾಖೆ ವತಿಯಿಂದ ಮಾಡ್ತಾಯಿದ್ದೀವಿ.
ಸರ್, ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಇಲ್ಲಿಯವರೆಗೂ ಎಷ್ಟು ಪ್ರಕರಣಗಳು ದಾಖಲಾಗಿತ್ತು, ಅದರಲ್ಲಿ ಎಷ್ಟು ದಾಖಲೆಗಳು ಮುಕ್ತಾಯ ಆಗಿದೆ ಅಂತ?
ಇತ್ತಿ ಇಲ್ಲಿ ನಮ್ಮ ಈ ಒಂದು ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತರವರೆಗೆ ಮಾತ್ರ ಇದು ಲೆಕ್ಕಕ್ಕೆ ತೊಗೊಂಡಿದ್ವಿ. ಆ ನಂತರ ದಿನಗಳಲ್ಲಿ ಸುಮಾರು ಹದಿನೆಂಟು ಎಂಟು ಸಾವಿರದ ಎಂಟುನೂರ ಐದು ಪ್ರಕರಣಗಳು ದಾಖಲಾಗಿದ್ದಾವೆ. ಈಗ ಸಾವಿರದ ಐದುನೂರ ಎಂಟು ಪ್ರಕರಣಗಳು ಮಾತ್ರ ಈ ಒಂದು ಕಾಲ ಕಾಲಮಿತಿ ಒಳಗಡೆ ಬರ್ತಾ ಇದ್ದಾವೆ.
ಹ್ಞೂ ಹ್ಞೂ
ಮಿಕ್ಕಿದ್ದು ಆ ನಂತರ ಬಂದಂಥ ಪ್ರಕರಣಗಳಾಗಿರ್ತವೆ. ಅದಕ್ಕೆ ಇನ್ನೂ ಸರ್ಕಾರದ ವತಿಯಿಂದ ಯಾವುದೇ ಒಂದು ಸೂಚನೆ ಬಂದಿಲ್ಲ. ಅಂಥವ್ರಿಗೆ ನಾವು ನೋಟಿಸ್ ಕೊಟ್ಟು ಆ ಪ್ರಕರಣ ಇತ್ಯರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಪ್ರಯ ಇತ್ಯರ್ಥ ಆಗ್ತಾ ಇದ್ದಾವೆ.
ಹಾಗಾದರೆ ಎರಡು ಸಾವಿರದ ಇಪ್ಪತ್ತರೊಳಗಿರೋ ಪ್ರಕರಣಗಳು ಮಾತ್ರನಾ?
ಹೌದು, ಮೂವತ್ತು ವರ್ಷಗಳ ಅವಧಿ ತೊಂಬತ್ತೊಂದು ತೊಂಬತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿವರೆಗೆ, ಇಪ್ಪತ್ತನೇ ಇಸ್ವಿವರೆಗೆ ಮಾತ್ರ.
ಹಾಂ, ಇಪ್ಪತ್ತುವರೆಗೂ. ಹಾಂ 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 ಸರಿ ಸರಿ, thank you.